ನಾವೆಲ್ಲರೂ ನಮ್ಮ ಕೂದಲು ಸಾಫ್ಟಾಗಿ, ಸಿಲ್ಕಿಯಾಗಿ, ಬೌನ್ಸಿಯಾಗಿ ಇರಬೇಕು ಅಂತ ಶಾಂಪೂ ಮಾಡಿ ಆದಮೇಲೆ ಯೂಶಲ್ ಆಗಿ ಕಂಡೀಷ್ನರ್ನ ಅಥವಾ ಸ್ಪ್ರೇನ ಯೂಸ್ ಮಾಡ್ತೀವಿ ಅಲ್ವಾ? ಆದರೆ ಅದರಲ್ಲಿ ಡೆಫಿನೆಟ್ ಆಗಿ ಕೆಮಿಕಲ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ಕಂಡೀಷ್ನರ್ ಆಗಿರಲಿ ಅಥವಾ ಹೇರ್ ಸ್ಪ್ರೇ ಆಗಿರಲಿ, ಇದನ್ನು ಸ್ಕಾಲ್ಪಿಗೆ ಟಚ್ ಮಾಡಬಾರ್ದು, ಜಸ್ಟ್ ಹೇರ್ ಲೆಂತ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳ್ತಾರೆ. ಸೊ ಇವತ್ತು ನಾನು ತೋರಿಸೋವಂಥ ಈ ಕಂಡೀಷ್ನರ್ನ ನೀವು ಸ್ಕಾಲ್ಪಿಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಅದರ ಬದಲು ಹೇರ್ ಗ್ರೋತು ತುಂಬಾ ಚೆನ್ನಾಗಾಗುತ್ತೆ. ಇದರಲ್ಲಿ ಯೂಸ್ ಮಾಡ್ತಾ ಇರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಬಂದು ನ್ಯಾಚುರಲ್ ಆಗಿರೋಂಥದ್ದು, ಹಾಗೆ ನಮ್ಮ ಸ್ಕಾಲ್ಪ್ಗೆ ಮತ್ತು ಹೇರ್ಗೆ ಅವಶ್ಯಕವಾಗಿ ಬೇಕಾಗಿರುವಂಥವು. ಸೊ ಈಗ ಫಸ್ಟ್ ನಾನಿಲ್ಲಿ ಒಂದು ಬೌಲಲ್ಲಿ ಎರಡು ಚಮಚದಷ್ಟು ಗಟ್ಟಿ ಇರುವಂಥ ಹುಳಿ ಇಲ್ಲದ ಮೊಸರನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆ ಅರ್ಧ ಚಮಚದಷ್ಟು ಜೇನುತುಪ್ಪನ ಹಾಕಿದ್ದೀನಿ. ಹಾಗೆಯೇ ಎರಡು ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ಲು ನಿಮ್ಮ ಹತ್ರ ರೆಡಿಮೇಡ್ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು, ಅಥವಾ ಫ್ರೆಶ್ ಅಲೋವೆರಾನ ಚೆನ್ನಾಗಿ ತೊಳೆದು ಅದರ ಜೆಲ್ಲನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಹಾಗೆ ಎರಡು ಚಮಚದಷ್ಟು ರೋಸ್ ವಾಟರನ್ನು ಹಾಕಿದ್ದೀನಿ. ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ್ಯಸ್ ಯೂಶುವಲ್ ಬೇರೆ ಕಂಡೀಷನರ್ನ ಹೇಗೆ ನಾವು ಶಾಂಪೂ ಮಾಡಿ ಆದಮೇಲೆ ಯೂಸ್ ಮಾಡ್ತೀವೋ ಇದನ್ನು ಕೂಡ ಅದೇ ಥರನೇ ಯೂಸ್ ಮಾಡಬೇಕು. ಡೀಟೇಲ್ ವಿಡಿಯೋನ ಇಲ್ಲಿ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ಬಾಯ್.